ಕಂಡನಿ ಮೀಯರ ಪೋತೆ ಟೇಬಲ್ದ ಮಿತ್ತಿಡು ಮೊಬೈಲ್ ದೀದು ಪೋತೆ ಲಾಕ್ ಮಲ್ಪೆರ ಮರತಿಂಡು ಬೊಡದಿಟ ನೀರು ದೋಸೆ ಮಲ್ಪೆರ ಬಂಡಿ ಬೊಡದಿ ನೀರು ದೋಸೆ ಮಲ್ತೊಂದುಲ್ಲಾಲು ನೀರು ದೋಸೆ ರಟ್ಟವಣ ತುಂಡ ಕೆಲವು ಇಲ್ಲಲು ಇಡೀ ಗೋಡೆ ಡಿಪ್ಪು ಕೆಲವು ಇಲ್ಲಲು ಕಿಟಿಕಿಟಿ ನೇಲೊಂದಿಪ್ಪು. ಆ ನೀರು ದೋಸೆ ಮಲ್ತೊಂದಿಪ್ಪುನ ಟೈಮ್ ಕಂಡನ ಮೊಬೈಲ್ಗೆ ದಾಲ ಬರೊಂದುಂಡು ಮೆಸೇಜ್ ಸೈಪೆ ಒಪ್ಪೇನು ಸೀದಾ ಕಾವಲಿ ತಿರ್ತದ ಇದು ಬೋದು ಮೊಬೈಲ್ ತೂಯಿನಿ ತೂನಗೈಟು ಬರೊಂದುಂಡು. ಮುಕ್ಕಾಲು ಗಂಟೆಯಿಂದ ಮೆಸೇಜ್ ಮಾಡ್ತಾ ಇದ್ದೇನೆ, ರಿಪ್ಲೈ ಮಾಡೋಕ್ಕಾಗಲ್ವ ಚಿನ್ನು? ನನ್ನ ಮೇಲೆ ಕೋಪನಾ? ಮದ್ಮೆಗೆ ದುಂಬುದ ಪ್ರೀತಿ ಬುಡ್ದು ಪೋಪೆನಾ? ಬೇ ಮೀ ಒಂದುಲ್ಲಿ ಡವ್ ಸಾಬೂನು ಬಾರ್ದು. ಎಲ್ಲಿರುವೆ ಮನವ ಕಾಡುವ ರೂಪಸಿಯೇ, ಬಯಕೆಯ ಬಳ್ಳಿಯ ಬಯಕೆಯ ಬಳ್ಳಿಯ ಲಲ್ಲಲ್ಲ ನೀನು ಎಲ್ಲಿರುವೆ? ಬಿದಾಯಿ ಬತ್ತಿ ಬೆಟ್ಟಕ್ಕೆ ಬಡದಿ ಮೊಬೈಲ್ ತೋಜ್ಪಾದ ಪಣ್ಣೆ ಇಲ್ಲಿರುವೆ ಇಲ್ಲಿರುವೆ ಪಣ್ಣಗಣೆ ಎಂಬಾಗಿರುವೆ ತುಚ್ಚರ ಶುರುವಾದ. ಅಲ್ಲ ಅವೇ ಪದ್ಯನ ತಿರ್ಗಾದ ಅಡಕೆಂಡಲ್ ಅಲೆಗೆ ನನ್ನ ಬಯಕೆಯ ಎಂಕಿ ಸರ್ತಿ ಬಳ್ಳಿಯ ಈ ಬಚ್ಚಂಗಾಯಿಗಡ ಪುಣ್ಣ ಪೊಣ್ಣು ಏರಿಯ ಉತ್ತರ ಕೊರ್ರೆ ಗೊತ್ತಿಜ್ಜಿ ತುತ್ತುನ ಕುಂಟುಡೆ ಸೀದಾ ಪೋಯಿನೆ ಬುಡುಮಲಾಗಿ ಇತ್ತೆ ದೇವೇರು ಬತ್ತದ ಲಾಕ್ ಮಲ್ತು ಕೊರೋಡ. ಒಂಜಿ ಉಡುಗೆ ನಡತೊಂದು ಪೋಣಾಗ ಕುಕ್ಕುದ ತೋಟ ತೋಜುನಿಗೆ ಬಂದುಲೆ ಕುಕ್ಕುದ ತೋಟ ತೋಜುಂಡು ತೂಯಿನ ಕಣ್ಣು ಆಸೆಯನ ಮನಸ್ಸಿಗೆ ತಿನ್ಕಂದು ಕುಕ್ಕುದ ಮರತಡೆಲೆ ಎತ್ತೊಂದು ಪೋಯಿನ ಕಾರು ಕೊಯ್ನ ಕೈ ರುಚಿ ತೂಯಿನ ನಾರಾಯಿ ಕಡಪುಡ್ನೆ ಬಂಜಿಗೆ ಪೆಟ್ಟು ಪಾಡ್ನೆ ಕುಕ್ಕುದ ತೋಟದ ದನಿವತ್ತು ಬೆರಿಕ್ ಬೆರಿವಣ್ ಪುಣಿಗೆ ಯಾನು ಕೊರಂಟ್ಲ ತುತ್ತುಜಿ ಚೊಳ್ಳ ತುತ್ತುಜಿ ಎಂಕದ ಯಾಕು ಯಾಣತ್ತು ಯಾಣತ್ತು ನನ್ನ ವಿರುದ್ಧ ಷಡ್ಯಂತ್ರ ಮಾಡಲಾಗಿದೆ. ನಾಲಾಯ್ದಡೆ ಬತ್ತನ ವಿಷಯ ನಾಲಾಯ್ ಪುಣಿಗೆ ಯಾನು ರುಚಿ ತೂತೆ ಅಂದು ಬಂಜಿಗೆ ಕಡಪುಡ್ದೆ ಈ ಒಂದು ಜಿ ಬಂಜಿ ಬಣ್ಪುಣಿಗೆ ಈ ಕಡಪಡಿ ಪೆಟ್ಟಿಗೆ ಯಾನ ಕಡಪುಂಡಾಗ ತೊಟ್ಟೆ ಕಟ್ಟೋಡವು ಯಾನೆಲ್ಲ ಬೊಲ್ಪು ಕಡಪುಡ್ಬೆ ಯಾನ ಕಡಪುಡ್ನ ಗಾಯಕ ಕುಕ್ಕು ಹೋಗೊತ್ತಾಪುಜಿ ಚಿಕ್ಕು ಹೋಗೊತ್ತಾಪುಜಿ ಪದಪೆಲ ಪತ್ರಡೆಲ್ಲ ಮಾತ್ರ ಗೊತ್ತಾಪುಜಿ. ಆಂಡ ಒಂಜಿ ಗೊತ್ತಿಪ್ಪೊಡು ಬೆರಿಕು ಪೆಟ್ಟು ಪೂರ್ಣಗ ಅಪರಾಧ ನೀರು ಬತ್ತನೆ ವೈಟು ಬಂಡ ಪ್ರಥಮ ಅಪರಾಧಿ ಕನ್ನಡು. ಎಲ್ಲಿಯಪ್ಪಣಗ ಕಿಶೋರಾವಸ್ಥೆಡ ಜೋಕ್ಲೆಗೆ ಗುರುಪಣ ಸಂಸ್ಕಾರ ತತ್ತ ಅಂದಾಂಡ ಇಲ್ಲ. ಆಸೆ ಎಂಬ ಬಿಸಿಲು ಕುದುರೆ ಏಕೆ ಏರುವೆ, ಮರಳುಗಾಡಿನಲ್ಲಿ ಸುಮ್ಮನೇಕೆ ಅಲಿಯುವೆ, ಅವನ ನಿಯಮ ಮೀರಿ ಇಲ್ಲಿ ಏನು ಸಾಗದು, ನಾವು ನೆನೆಸಿದಂತೆ ಬಾಳಲೇನು ನಡೆಯದು, ವಿಷಾದವಾಗಲಿ ವಿನೋದವಾಗಲಿ ಅದೇನೇ ಆಗಲಿ ಅವನ ಕಾಣಿಕೆ. ಹುಟ್ಟು ಸಾವು ಬಾಳಿನಲ್ಲಿ ಎರಡು ಮುಖಗಳು, ಬಯಸಿದಾಗ ಕಾಣದಿರುವ ಎರಡು ಮುಖಗಳು, ಹರುಷ ಒಂದೇ ಯಾರಿಗುಂಟು ಹೇಳು ಜಗದಲ್ಲಿ, ಹೂವು ಮುಳ್ಳು ಎರಡು ಉಂಟು ಬಾಳಲತೆಯಲಿ, ನಿರಾಸೆಯೇತಕೆ ದುರಾಸೆಯೇತಕೆ ಅದೇನೆ ಬಂದರೂ ಅವನ ಕಾಣಿಕೆ. ಅದು ಎಂಕ್ಲು ಎಲ್ಲಿ ಅಪ್ಪಣಗ ಕೆಬಿಗಿತ್ತು ಕೇನೊಂದಿತ್ತನ ಪದ್ಯ ಇತ್ತ ಇಂಚಿನ ಅಜ್ಜಿ ಧೈರ್ಯ ಕೊರ್ಪುಣ ಪದ್ಯಲು ಇಜ್ಜಿ. ಬಿದ್ದೆ ಬೀಳ್ತಾಳೆ ನನ್ನೇ ನೋಡ್ತಾಳೆ, ಬಿದ್ದೆ ಬಿಡ್ತಾಳೆ ನನ್ನೇ ನೋಡ್ತಾಳೆ. ಎಲ್ಲ ಜೋಕುಲ್ಲ ಪಾತೆರ್ರ ಕಲ್ಪುಣಗಣೆ ಐನೇ ಬುದ್ಧ ಬುತ್ತಾಳೆ ಬುದ್ಧ ಬುತ್ತಾಳೆ ನಿಂತಲ್ಲಿ ನಿಲ್ಲಂಗಿಲ್ಲ ಕುಂತಲ್ಲಿ ಕೂರಂಗಿಲ್ಲ ಏನೇನೋ ಆಯ್ತದೆಲ್ಲ ಜುಮ್ ಜುಮಾಯ. ಡಾಕ್ಟರ್ ಇಡಬೋದು ಬಂಡ ಅವು ಮೂಲವ್ಯಾಧಿ ಅನ್ಪೇರು. ಉಂತಿಯಾರ್ಲಾಬುಜಿ ಕುಳ್ಳಿಯಾರ್ಲಾಬುಜಿ ಜುಮ್ ಜುಮ್ ಪಣ್ಪುಂದಾಂಡ ಇದು ಬಿಕ್ಕುಣ ಜಾಸ್ತಿ ಅಂಡದು. ಶಿಶುರುವೇತ್ತಿ ಪಶುರುವೇತ್ತಿ ವೇತ್ತಿರ್ಗಾನರ ಸಂಪಣಿ. ಹಿರಿಯರಿಗೆ ಸಮಾಧಾನ ಸಿಗ್ಲಿಕ್ಕೆ ದೇಗುಲ, ಮಗುವಿಗೆ ಸಮಾಧಾನ ಸಿಗ್ಲಿಕ್ಕೆ ಜೋಗುಳ. ಐಕ್ಯಡ್ಡೆ ಸಾಹಿತ್ಯ ನಮ್ಮ ಜೋಕ್ಲಿಗೆ ಎಲ್ಲಿಯ ಪುಣಕ ಕಲ್ಪಾವಡು.